Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಡಯಟ್ ಎಲ್ಲ ಶುರು ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಡೇ ಡಯಟು. ನಾನು ಹಳೆ ಚಾನಲಲ್ಲಿ ನನ್ನ ಡಯಟ್ ರೊಟೀನ್ಸ್ ಎಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹಳೆ ಚಾನಲಲ್ಲಿ ಹೋಗಿ ನೋಡಿ ನನ್ನ ಡೈಲಿ ಡಯಟ್ ರೊಟೀನ್ಸ್ ಎಲ್ಲ ಹೇಗಿರುತ್ತೆ, ಸೊ ನಾನು ಹೇಗೆ ಡಯಟ್ ಮಾಡ್ತಾ ಇದ್ದೀನಿ ಅನ್ನೋದೆಲ್ಲ ನೀವು ನನ್ನ ಹಳೆ ಚಾನಲಲ್ಲಿ ವಿಡಿಯೋಸ್ ನೋಡ್ಬೋದು. ಇನ್ಮೇಲೆ ಡೈಲಿ ಹಾಕೋ ಹಾಕ್ತೀನಿ. ಸೊ ನಾಳೆಯಿಂದ ಬರುತ್ತೆ. ಸೊ ಇವತ್ತು ಡಯಟ್ ಮಾಡ್ತಾ ಇರೋದು, ನಾಳೆ ವೀಡಿಯೋ ಶೂಟ್ ಮಾಡಿ ನಾಳೆ ಹಳೆ ಚಾನಲಲ್ಲಿ ಶೇರ್ ಮಾಡ್ಕೊತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು. ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಹಾಕಿರ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಗುರುವಾರ ಅಲ್ವಾ, ಇವತ್ತಿನ ದಿನಚರಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ಡೈಲಿ ಲಾಗ್ ಹೇಗಿರುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ.
ಸೊ ಫ್ರೆಂಡ್ಸ್, ಡಯಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಶುರು ಆಗಿದೆ ಡಯಟು. ಸೊ ಫಸ್ಟ್ ಡೇ ಎದ್ದಿದ ತಕ್ಷಣ ನಾನು ಬಿಸಿನೀರು ಕುಡ್ದಿದ್ದು. ಈಗ ಒಂದು ನಾಲ್ಕೈದು ಬಾದಾಮಿ ಕೂಡ ನೆನೆಸಿಟ್ಕೊಂಡಿದ್ದೀನಿ. ನನಗೆ ಒಂದು ಸ್ವಲ್ಪ ಮೆಮೊರಿ ಪ್ರಾಬ್ಲಮ್ ಅಲ್ಲ, ಅದಕ್ಕೆ ಬಾದಾಮಿ ಚೆನ್ನಾಗಿ ತಿಂದರೆ ನೆನಪಿನ ಶಕ್ತಿ ಇರುತ್ತೆ, ನೆನಪು ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಬಾದಾಮಿ ಕೂಡ ತಿಂತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ಕೊಂಡು ನಾನು ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಡಯಟ್ ಮಾಡ್ತಾಯಿದ್ದೀನಲ್ಲ, ಉಪ್ಪಿಟ್ಟು ಬೆಸ್ಟ್ ಅಂತ ಅಂದ್ಬಿಟ್ಟು ಸೊ ಮಾರ್ನಿಂಗ್ ಟಿಫನು ಉಪ್ಪಿಟ್ಟು ಮಾಡಿಕೊಂಡೆ. ಈಗ ನೋಡಿ, ಗುರುವಾರ ಅಲ್ವಾ, ಅದಕ್ಕೆ ರಾಯರ ಮಠದಿಂದ ನೇರ ಪ್ರಸಾರ ಬರ್ತಾ ಇದೆ. ಸೊ ರಾಯರದು ಸಾಂಗ್ ಎಲ್ಲ ಬರ್ತಾ ಇದೆ, ಅದನ್ನು ಕೇಳ್ತಾ ಇದ್ದೀವಿ.
ಅಲ್ಲಿ ಕಸ ಬಿದ್ದಂಗೆ ಬಿದ್ದೈತೆ ಬಟ್ಟೆಗಳಿಟ್ಟಿರೋದು.
ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡು ಮಾರ್ನಿಂಗ್ ಎಂಟು ಗಂಟೆಗೆಲ್ಲ ಇವಾಗ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಸೊ ಉಪ್ಮಾ ಟಿಫನ್ ಬಾಕ್ಸ್ಗೆ ಹಾಕ್ಕೊಂಡು ಹೊರಡ್ತಾ ಇದ್ದಾರೆ.
ಒಂದು ಬಾಯ್ ಹೇಳ್ತೀರಾ ನೋಡಿ, ಏನಾಗೈತೆ?
ಎಲ್ಲ ಚೆಕ್ ಮಾಡ್ತಾ ಇದೀನಿ. ಏರು
ಏರ್ ಚೆಕ್ ಮಾಡ್ತಾ ಇದ್ದೀರಾ?
ಬಾಯ್ ಬಾಯ್.
ಫ್ರೆಂಡ್ಸ್, ಅರ್ಶಿನ ಕಲಿಸ್ಕೊಟ್ಟಾದಮೇಲೆ ಈಗ ನಾನು ಟಿಫನ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಈ ಕಪ್ಪಲ್ಲಿ ಮೆಷರ್ಮೆಂಟ್ ತಗೊಂಡು ಉಪ್ಮಾ ಹಾಕ್ಕೊತಾ ಇದ್ದೀನಿ. ಸೊ ಡಯಟ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಸಿಂಪಲಾಗಿ ಈ ರೀತಿ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಾದಾಮಿ ಸಿಪ್ಪೆ ಎಲ್ಲ ತೆಗೆದು ಬಾದಾಮಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಟೈಮ್ ಒಂಬತ್ತು ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ಟಿಫನ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಇಲ್ಲೇ ಟಿ ವಿ ನೋಡ್ಕೊಂಡು ಕೂತಿದ್ದಾಳೆ. ನೋಡಿ, ದೇವ್ರ ನಾಮನೇ ಇಟ್ಟಿದ್ದೀವಿ ಟಿ ವಿಯಲ್ಲಿ. ಬಾರೆ ತಿನ್ಬಾರೆ ಅಂದರೆ ತಿನ್ನಲಿಲ್ಲ. ಇದಾದಮೇಲೆ ಹನ್ನೆರಡು ಗಂಟೆಗಾಗೆ ಮಾವಿನಹಣ್ಣು, ಸೊ ನನ್ನ ಹಸ್ಬೆಂಡ್ ಮಾವಿನಹಣ್ಣು ತಂದಿದ್ರು, ಮಾವಿನಹಣ್ಣೆಲ್ಲ ಹಚ್ಕೊಂಡು ತಿಂತಾಯಿದ್ದೀವಿ. ಅದಾದಮೇಲೆ ಪಾಪದ ಫೀಡಿಂಗ್ ಬಾಟ್ಲೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಹೈಜಿನ್ ಮುಖ್ಯ ಅಲ್ವಾ, ಅದಕ್ಕೆ ಬಿಸಿನೀರಲ್ಲಿ ಡಿಪ್ ಮಾಡಿ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಆ ಮೇಲ್ಗಡೆ ಬಟ್ಟೆ ಎಲ್ಲ ಒಣಗಾಕಿದ್ವಿ. ಸೊ ಬಟ್ಟೆ ಎಲ್ಲ ತೊಗೊಂಡು ಹೋಗೋಣ, ಒಣಗಿದೆಯಾ ಏನೋ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಒಂದೊಂದು ಒಣಗಿರಲ್ಲ, ಅದಕ್ಕೆ ನಾನು ಕೆಲವೊಂದು ಮಾತ್ರ ಬಿಟ್ಟು ಇನ್ನೆಲ್ಲ ತೊಗೊಂಬಂದೆ.
ಫ್ರೆಂಡ್ಸ್, ಮಧ್ಯಾಹ್ನ ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕ್ಯಾರೆಟು ಬೇಯಿಸಿಟ್ಕೊಂಡಿದ್ದೀನಿ. ಸೊ ನೋಡಿ, ಕ್ಯಾರೆಟ್ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಮೆಣಸಿನ್ಕಾಯಿ ಕೂಡ ಹಚ್ಕೊತಾ ಇದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಮೆಣಸಿನ್ಕಾಯಿನ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂತಂದರೆ ಕ್ಯಾರೆಟು ಸ್ವಲ್ಪ ಸಿಹಿ ಅಂಶ ಅಲ್ವಾ, ಅಷ್ಟೊಂದು ಖಾರ ಬರಲ್ಲ. ಅದಕ್ಕೆ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡು ಈರುಳ್ಳಿ ಒಂದೆರಡು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸಿಂಪಲಾಗಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಅರಿಶಿನ ಹಾಕ್ಕೊಂಡು ಈಗ ಕ್ಯಾರೆಟ್ನು ಕೂಡ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೆ. ಸೊ ಕ್ಯಾರೆಟು ಕೂಡ ನೋಡಿ ನೀರೆಲ್ಲ ತೆಗೆದು ಕ್ಲೀನಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಕ್ಯಾರೆಟು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ರೆ ಮುಗ್ದೋಯ್ತು, ಕ್ಯಾರೆಟ್ ಪಲ್ಯ ರೆಡಿ. ಸೊ ತುಂಬ ಈಸಿಯಾಗಿರುತ್ತೆ ಕ್ಯಾರೆಟ್ ಪಲ್ಯ. ಸೊ ಕ್ಯಾರೆಟು ತುಂಬಾ ಹೆಲ್ತಿಗೆ ಒಳ್ಳೆಯದು, ಯಾಕಂದರೆ ವಿಟಮಿನ್ ಸಿ ಇರುತ್ತಲ್ವ. ಹಾಗೆ ಮಧ್ಯಾಹ್ನಕ್ಕೆ ತರಕಾರಿನೆಲ್ಲ ಹಚ್ಚಿಟ್ಕೊತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಎರಡು ಗಂಟೆ ಆಯಿತು, ಹೊಟ್ಟೆ ಹಸಿತಾ ಇದೆ. ಚಪಾತಿ ಎಲ್ಲ ರೆಡಿ ಮಾಡಿದ್ದೀನಿ. ಇವಳಿಗೆ ಚಪಾತಿ ತಿನ್ನಿಸ್ತಾ ಇದ್ದೀನಿ ನೋಡಿ. ಅವಳು ಬ್ಯಾಗ್ ಕಾಣಿಸ್ತೈತೆ. ನನಗೂ ಹೊಟ್ಟೆ ಹಸಿತಾ ಇದೆ. ಎರಡು ಗಂಟೆ ಆಗೋಯ್ತು. ಹ್ಞೂನ್ಮಾ, ಹ್ಞೂ ತಿನ್ನು. ಪಾಪಕ್ಕೆ ತಿನ್ನಿಸ್ಬಿಟ್ಟು ಆಮೇಲೆ ನಾನು ತಿಂತೀನಿ.
ಸೊ ಫ್ರೆಂಡ್ಸ್, ನನ್ನ ಡಯಟಲ್ಲಿ ಚಪಾತಿ ಪಲ್ಯ ಇರಲೇಬೇಕು. ಸೊ ಅದಕ್ಕೆ ನಾನು ಇನ್ಮೇಲೆ ದಿನ ಚಪಾತಿ ಮತ್ತು ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ರಾತ್ರಿಗೆ ಇವಾಗೆ ತರಕಾರಿಗಳೆಲ್ಲ ಹಚ್ಕೊಂಡ್ಬಿಡ್ತಾ ಇದ್ದೀನಿ. ಬೇಳೆ ಒಂದು ಕೊಯ್ ಕೂಗಿಸ್ಬಿಟ್ರೆ ಇನ್ನೇನು ಟೆನ್ಷನ್ ಇರಲ್ಲ. ಆಗಿನ ಕೆಲಸ ಫ್ರೀ ಆದಾಗ ಅವಾಗೇ ಮಾಡಿಬಿಡ್ಬೇಕು. ಇವಾಗ ನಮ್ಮಪ್ಪ ಪಾಪನ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ, ಇಲ್ಲೇ ಗೇಟ್ ಹತ್ರ. ಸೊ ಈ ಟೈಮಲ್ಲಿ ಫ್ರೀ ಇದ್ದಾಗ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಪಾಪುನ ವಾಕಿಂಗ್ ಅಂತ ಕರ್ಕೊಂಡು ಬಂದಿದ್ದೆ. ಆ ಟೈಮಲ್ಲಿ ಒಂದೆರಡು ರೌಂಡ್ ಹಾಕ್ಕೊಂಡು ಬಂದ್ವಿ. ಅಷ್ಟು ಬೇಗ ಗಾಳಿ ಮಳೆ ಜೋರಾಗಿ ಬಂತು. ಇಲ್ಲೇ ಪಕ್ಕದಲ್ಲಿ ಸೊ ಸ್ಕೂಲ್ ಸ್ಕೂಲ್ ಮಕ್ಕಳಿದ್ರು, ಅವ್ರು ಆಟ ಆಡ್ತಾಯಿದ್ರು. ಪಾಪು ಜೊತೆನೂ ಆಟ ಆಡ್ತಾಯಿದ್ದಾರೆ. ಇಲ್ಲೇ ಹತ್ರದಲ್ಲಿ ಸ್ಕೂಲ್ ಇದೆಯಲ್ಲ, ಇವಾಗ ಇನ್ನೇನೆಲ್ಲ ಸ್ಕೂಲ್ ಓಪನ್ ಆಗಿದೆ. ಸೊ ಪಾಪು ಜೊತೆ ಆಟ ಆಡ್ತಿರೋದಕ್ಕೆ ಅವಳಿಗೆ ತುಂಬ ಖುಷಿ ಆಗಿಬಿಟ್ಟಿದೆ. ಅವಳಿಗೆ ಏನಂತಂದರೆ ಅವಳ ಜೊತೆ ಆಟ ಆಡೋಕ್ಕೆ ಅವಳು ಅವ್ರದ್ದೇ ಏಜಲ್ಲಿರೋ ಮಕ್ಕಳು ಸಿಕ್ಬಿಟ್ರಂತೂ ತುಂಬ ಖುಷಿಯಿಂದ ಆಟ ಆಡ್ತಾಯಿದ್ದಾಳೆ. ಸೊ ಆಡಲಿ ಅಂತ ನಾನು ಬಿಟ್ಟಿದ್ದೀನಿ. ಹಾಗೆ ನೋಡಿ, ಇವಾಗ ನೆಕ್ಸ್ಟು ನಾನು ಮನೆಗೆ ಹೋಗಿ ನಂದು ಇನ್ನೊಂದು ಸ್ವಲ್ಪ ಕೆಲಸಗಳಿದ್ದಾವೆ. ಮನೆಗೆ ಬಾರೆ ಅಂದರೆ ಬರ್ತಾಯಿಲ್ಲ, ಇಲ್ಲೇ ಆಡ್ಕೊಂಡಿದ್ದಾಳೆ. ಒಳ್ಳೆ ಗಾಳಿ ಚೆನ್ನಾಗಿ ಬರ್ತಾಯಿತ್ತು ತಣ್ಣಗೆ. ಸೊ ಅದಕ್ಕೆ ನಾನು ಇಲ್ಲೇ ಇದ್ಬಿಟ್ಟೆ. ಆಮೇಲೆ ಇಲ್ಲಿ ಒಳಗಡೆ ಬಂದು ಎಲ್ಲ ಆಟ ಆಡ್ತಾಯಿದ್ಲು. ಇನ್ನು ಬಾಮ್ಮ ಕತ್ಲಾಯಿತು ಅಂತ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಹೋದೆ. ಮನೆಗೆ ಹೋದ್ಮೇಲೆ ಪಪ್ಪಾಯ ತಿಂದಿದ್ದು. ಸೊ ನೋಡಿ, ಪಪ್ಪಾಯ ಆ ಪಾಪುಗೆ ತಿನ್ನಿಸ್ದೆ, ಆದರೆ ಅವಳು ಬೇಡ ಅಂತ ಅಂದ್ಬಿಟ್ಲು. ಸೊ ಇವಾಗ get back to work. <laughs> So ಕೆಲಸಗಳು ಮಾಡಲೇಬೇಕಲ್ವ, ಸಾಯಂಕಾಲ ಆಗ್ತಾ ಬಂತು. ಅದಕ್ಕೆ ನಾನು ಬೇಗ ಬೇಗ ಎಲ್ಲ ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಹಿಂದಿನ ವೀಡಿಯೋದಲ್ಲಿ ಹೇಳಿದ್ನಲ್ಲ ನಾನು, ಆಶ್ರಮ ಬಂದ ಆಶ್ರಮಕ್ಕೆ ಬಂದಮೇಲೆ ನನ್ನ ಲೈಫ್ ಹೇಗೆ ಚೇಂಜ್ ಆಯಿತು ಅಂತ. ಸೊ ಆಶ್ರಮಕ್ಕೆ ಬಂದಮೇಲೆ ನಾನು ತುಂಬ ದಿವಸ ಇರಲಿಲ್ಲ ಅಂತೆ ಅಲ್ಲಿ, ಒಂದು ಹ್ಞೂ ಎರಡು ಮೂರು ದಿವಸ ಇರ್ಬೋದಿತ್ತೇನೋ. ಆಶ್ರಮ ಮಾತ್ರ ತುಂಬ ನೀಟಾಗಿ, ಶಿಸ್ತಾಗಿ, ಡಿಸಿಪ್ಲಿನ್ ಆಗಿ ಒಂದು ಟೈಮ್ ಟೇಬಲ್ ಪ್ರಕಾರ ನಡೀತಾ ಇತ್ತು. ಅಲ್ಲಿ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ರು. ಟೈಮ್ ಟು ಟೈಮು ಊಟ, ಮಕ್ಕಳಿಗೆ ಆಟ ಆಡ್ಸೋದು ಎಲ್ಲ ಮಾಡ್ತಾಯಿದ್ರು. ಅಲ್ಲಿ ಆಟ ಆಡೋದು ಚೆನ್ನಾಗಿತ್ತು.
ಆಮೇಲೆ ನನಗೂ ಒಬ್ಬ ಒಬ್ಬರೋ ಇಬ್ಬರೋ ಫ್ರೆಂಡ್ ಆಗಿದ್ದರು ಆಗ್ತಾನೆ. ಅಷ್ಟೊತ್ತಲ್ಲಿ ನಮ್ಮ ಅಪ್ಪ ಅಮ್ಮ ಬಂದು ನನ್ನ ದತ್ತು ತಗೊಂಡ್ರು. ಯಾವ ಮಗು ಬೇಕು ಅಂತ ಅವ್ರು ಕೇಳಿದ್ರು ಕೂಡ ಯಾವ ಮಗು ಆದರೂ ಪರವಾಗಿಲ್ಲ, ಯಾರಿಗೂ ಬೇಡದಾಗಿರೋ ಮಗು ಆದರೂ ಪರವಾಗಿಲ್ಲ ನಮ್ಗೆ ಕೊಡಿ ಅಂತಂದಾಗ ಅವರು ನನ್ನನ್ನೇ ಕರ್ಕೊಂಡೋಗಿ ತೋರಿಸಿದ್ರು. ನಾನು ಬಂದಿದ ತಕ್ಷಣ ನಮ್ಮ ಅಮ್ಮನ ಮೇಲೆ, ನಮ್ಮಮ್ಮ ತೊಡೆ ಮೇಲೆ ಕುತ್ಕೊಂಡು ನಮ್ಮಮ್ಮ ಕೈಯಲ್ಲಿರೋ ಬಳೆಗಳನ್ನೆಲ್ಲ ಈ ಥರ ಆಟ ಆಡ್ಕೊಂಡಿದ್ದಂತೆ. ಅದು ನಂಗೆ ಅಟ್ರಾಕ್ಷನ್ ಆಗಿ ಕಾಣಿದ್ದೆ. ಆ ಟೈಮಲ್ಲಿ ನಮ್ಮಮ್ಮ ಬಳೆಗಳನ್ನೆಲ್ಲ ಹಿಂಗೆ ಆಡ್ಕೊಂಡಿದ್ನಂತೆ. ಅವಾಗ ಅಪ್ಪ ನೋಡಿಬಿಟ್ಟು ಈ ಹುಡುಗಿ ನಮ್ಮ ಜೊತೆ ಹೊಂದ್ಕೊತಾಳೆ ಅಂತ ಅಂದ್ಬಿಟ್ಟು ಸರಿ ಇತ್ತೆ ಇದೇ ಮಗು ಇರಲಿ ಅಂತ ಅಂದ್ಬಿಟ್ಟು ನನ್ನ ಕರ್ಕೊಂಡು ಬಂದರು. ಸೊ ಅದೊಂದು ಮೆಮೊರಿ ನಾನು ನನಗೂ ಚೆನ್ನಾಗಿ ನೆನಪಿದೆ. ನಮ್ಮಮ್ಮನೂ ಅವಾಗವಾಗ ಹೇಳ್ತಾ ಇರ್ತಾರೆ. ಆಮೇಲೆ ನೆಕ್ಸ್ಟು ಅಲ್ಲಿಂದ ನನ್ನ ಕರ್ಕೊಂಬಂದಿರೋದು ಶಿವರಾತ್ರಿ ಹಿಂದಿನ ದಿವಸ ಕರ್ಕೊಂಬಂದಿರೋದು. ಸೊ ಮೊದಲನೇ ಹಬ್ಬನೇ ಅದು. ನೋಡಿ ಹೆಂಗೆ ಕನೆಕ್ಟ್ ಇದೆ ನೋಡಿ. ನನಗೂ ಇವಾಗ ಈಶ್ವರ ಅಂದರೆ ತುಂಬ ಇಷ್ಟ. ನನ್ನ ಲೈಫ್ ಚೇಂಜ್ ಆಗಿದ್ದೆ ಶಿವರಾತ್ರಿ ಹಬ್ಬದ ದಿನದಿಂದ. ಸೊ ಎಷ್ಟು ಕನೆಕ್ಟ್ ಇದೆ ಅಲ್ಲ, ನಿಜವಾಗ್ಲೂ ಎಲ್ಲ ಈಶ್ವರನ ದಯೆನೇ ಇರಬೇಕು. ಅದಕ್ಕೆ ನನಗೆ ಒಳ್ಳೆ ತಂದೆ ತಾಯಿ ಸಿಕ್ಕಿದ್ರು, ಒಂದು ಒಳ್ಳೆ ಲೈಫು. ಅವಾಗ ಹಂಗಿದ್ದೆ, ಇವಾಗ ಹಿಂಗಿದ್ದೀನಿ ಅಂತಂದರೆ ನಿಜವಾಗ್ಲೂ ನಮ್ಮ ಅಪ್ಪ ಅಮ್ಮನ ಪುಣ್ಯ ಮತ್ತು ನನ್ನ ಈಶ್ವರನ ದಯೆ ಅಷ್ಟೇ. ಸೊ ಇವಾಗ ಲೈಫ್ ತುಂಬ ಚೆನ್ನಾಗಿದೆ. ಇನ್ನಷ್ಟು ಚೆನ್ನಾಗಿ ನಾನು ನಡೆಸ್ಕೊಂಡು ಹೋಗ್ಬೇಕು ಮುಂದಕ್ಕೆ. ನನ್ನ ಮಗಳಿಗೂ ಒಂದು ಒಳ್ಳೆ ಲೈಫ್ ಕೊಡಬೇಕು ಅನ್ನೋದು ನನ್ನ ಮೈಂಡಲ್ಲಿ ಫಿಕ್ಸ್ ಆಗೋಗ್ಬಿಟ್ಟಿದೆ. ಸೊ ಏನೇ ಮಾಡಿದ್ರು ಮಕ್ಳಿಗೋಸ್ಕರನೇ ಅಲ್ವಾ ಎಲ್ಲ ಮಾಡೋದು. ಸೊ ನಾನು ಅಷ್ಟೇ ಪಾಪುಗೆ ನನ್ನ ಕೈಲಾದಷ್ಟು ನಾನು ಏನಾದರೂ ಮುಂದಕ್ಕೆ ಅವಳಿಗೆ ಮಾಡಬೇಕು ಅಂದರೆ ಅವಳ ಲೈಫು ಚೆನ್ನಾಗಿರಬೇಕು. ಸೊ ಇವಾಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಾಯಿತು. ಇವಾಗ ಗ್ರೀನ್ ಟೀ ಕುಡಿತಾ ಇದ್ದೀನಿ. ನೋಡ್ಬೋದು ಗ್ರೀನ್ ಟೀ. ಸೊ ಇದು ತುಂಬ ದಿವಸ ಆಯಿತು ತೊಗೊಂಡು ಬಂದು, ಕುಡ್ದೇ ಇರಲಿಲ್ಲ, ಮೀನ್ಸ್ ಯೂಸೇ ಮಾಡಿರಲಿಲ್ಲ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಡೇ ಅಲ್ವಾ ಗ್ರೀನ್ ಟೀ ಕುಡಿತಾ ಇದ್ದೀನಿ. ಈ ಫಸ್ಟ್ ಡೇ ತುಂಬ ಜೋಶಾಗಿದ್ದೀನಿ. ಸೆಕೆಂಡ್ ಡೇಯಿಂದ ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ. ಸೊ ಈ ಫುಲ್ಲು ಲಾಗ್ನ ನಾನು ಹಳೆ ವೀಡಿಯೋ ಹಳೆ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ನೋಡಿ. ಇವಾಗ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ ಬೇಯಿಸೋಕ್ಕೆ ಹಾಕ್ಬಿಟ್ಟಿದ್ದೆ. ಕೊಬ್ಬರಿ ಮತ್ತು ಬೇಳೆ ಇಷ್ಟೆಲ್ಲ ಹಾಕ್ಕೊಂಡು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ಸೊ ನೋಡಿ, ಸಿಂಪಲಾಗಿ ಒಗ್ಗರಣೆ ಹಾಕಿ, ಎಣ್ಣೆ, ಸಾಸಿವೆ, ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ, ರುಬ್ಬಿಟ್ಕೊಂಡಿರೋ ಸಾಂಬಾರು ಪೇಸ್ಟ್ ಹಾಕ್ಕೊಂಡು ಮತ್ತು ತರಕಾರಿಗಳನ್ನೆಲ್ಲ ಏನು ಬೇಯಿಸಿಟ್ಕೊಂಡಿದ್ನೋ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಆಮೇಲೆ ಉಪ್ಪು ಖಾರ ಹಾಕ್ಕೊಂಡ್ರೆ ಮುಗೀತು, ಸಾಂಬಾರು ರೆಡಿ. ಹಾಗೆ ಫ್ರೆಂಡ್ಸ್, ನಮ್ಮವರು ಲೇಟ್ ಆಗುತ್ತೆ ಬರೋದು ಅಂದರು. ಅದಕ್ಕೆ ನಾನೇ ಇವತ್ತು ಅನ್ನ ಸಾಂಬಾರು ನನ್ನ ಹಸ್ಬೆಂಡ್ನ ಬಿಟ್ಟೆ, ನಾನು ಊಟ ಮಾಡ್ತಾಯಿದ್ದೀನಿ. ನನ್ನ ಮಗಳು ಟಿ ವಿ ನೋಡ್ಕೊಂಡಿದ್ದಾಳೆ, ನಾನು ಟಿ ವಿ ನೋಡ್ಕೊಂಡು ಊಟ ಮಾಡಿಬಿಟ್ಟೆ. ಊಟ ಆದಮೇಲೆ ನೀರು ಕುಡಿತಾ ಇದ್ದೀನಿ. Diet ಮಾಡುವಾಗ ಚೆನ್ನಾಗಿ ನೀರು ಕುಡಿಬೇಕು. ಸೊ ಅದಕ್ಕೆ ನಾನು ಇನ್ಮೇಲೆ ಚೆನ್ನಾಗಿ ನೀರು ಕುಡಿಯೋಣ, ಅಟ್ಲೀಸ್ಟು ಬೆಳಗಿಂದ ರಾತ್ರಿವರೆಗೂ ಅಟ್ಲೀಸ್ಟ್ ಒಂದು ಐದಾರು ಗ್ಲಾಸ್ ಆದರೂ ನೀರು ಕುಡಿಬೇಕು, ಎಂಟು ಗ್ಲಾಸ್ ನೀರು ಕುಡಿಬೇಕು. ಬಟ್ ನಾನು ಇವಾಗ ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ಪಾಪುನ ಎತ್ಕೊಂಡಿದ್ದಾರೆ ನೋಡಿ, ಸ್ವಲ್ಪ ಲೇಟಾಗಿ ಬಂದರು.
ಹತ್ರ ನನ್ನ ಹಸ್ಬೆಂಡ್ ಬಂದರು. ಸೊ ಇವತ್ತೇನು ತಂದಿದ್ದಾರೆ ಗೊತ್ತಾ? ನೇರಳೆ ಹಣ್ಣು ತಂದಿದ್ದಾರೆ. ನಂಗೆ ತುಂಬಾ ಇಷ್ಟ ನೇರಳೆ ಹಣ್ಣು ಅಂದರೆ. ಈ ನೇರಳೆ ಹಣ್ಣಿಗೆ ಉಪ್ಪು ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ನಬೇಕು, ಏನು ಸಖತ್ತಾಗಿರುತ್ತೆ ಗೊತ್ತಾ? ಫುಲ್ಲು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಾವು ಅಲ್ಲಿದ್ದಾಗ ಮನೆ ಹತ್ರನೇ ನೇರಳೆ ಹಣ್ಣು ಮರ ಇತ್ತು. ನಾವು ಫಸ್ಟ್ ಫ್ಲೋರಲ್ಲಿದ್ವಿ. ನೇರಳೆ ಹಣ್ಣೆಲ್ಲ ನಮ್ಮ ಮನೆ ಕಿಟಕಿ ಹತ್ರನೇ ಬಂದಿರ್ತಾಯಿತ್ತು. ಯಾವಾಗಲೂ ದಿನ ನೇರಳೆ ಹಣ್ಣು ಹೋಗಿ ಫ್ರೆಶ್ ಆಗಿ ಹೋಗಿ ಕಿತ್ಕೊಳ್ಳೋದು, ತಿನ್ನೋದು, ಆ ಥರ ಮಾಡ್ತಾಯಿದ್ದೆ ನಾನು. ಅದು ನೆನಪಾಯಿತು ನನಗೆ ಇವಾಗ ನೇರಳೆ ಹಣ್ಣು ನೋಡಿದ ತಕ್ಷಣ. ನಿಜವಾಗ್ಲೂ ಸೂಪರಾಗಿರುತ್ತೆ. ಫಸ್ಟು ತಿನ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದೆರಡು ಮೂರು ಒಂಚೂರು ಉಪ್ಪು ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಹಣ್ಣೆಲ್ಲ ತಿನ್ನೋದ್ರಿಂದ ಒಳ್ಳೇದೇ ಅಲ್ವಾ, ಡಯಟ್ಗೇನು ಪ್ರಾಬ್ಲಮ್ ಬರಲ್ಲ ಅಂತ ಸಗೋ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಇದಾದಮೇಲೆ ನಾನು ಯಾವುದೇ ಥರ ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ ಫ್ರೆಂಡ್ಸ್. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಮಾರ್ನಿಂಗಿಂದ ನೈಟ್ವರೆಗೂ ನಾನು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇಲ್ಲಿವರೆಗೂ ನನ್ನ ವ್ಲಾಗ್ ನೋಡಿದರೆ thanks for watching. Bye everyone.